ಶ್ರೀ ಗುರುಭ್ಯೋ ನಮಃ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನಾನು ಈ ದಿನ 18 ಪುರಾಣಗಳಲ್ಲಿ 9ನೇ ಪುರಾಣ ಆಗಿರ್ತಕ್ಕಂಥ ಭವಿಷ್ಯ ಪುರಾಣವನ್ನು ಕುರಿತು ತಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಈ ಭವಿಷ್ಯ ಪುರಾಣ ಅನ್ನುವಂಥದ್ದನ್ನು ಭವಿಷ್ಯ ಪುರಾಣ ಮತ್ತು ಭವಿಷ್ಯೋತ್ತರ ಪುರಾಣ ಅಂತಕ್ಕಂಥ ಎರಡು ವಿಭಾಗಗಳು ಇವೆ. ಇದರಲ್ಲಿ ಒಟ್ಟಾರೆಯಾಗಿ 14,500 ಶ್ಲೋಕಗಳನ್ನು ಒಳಗೊಂಡಂಥ ಈ ಭವಿಷ್ಯ ಪುರಾಣ ನಾವು ಏನು ಜ್ಯೋತಿಷ್ಯ ಶಾಸ್ತ್ರದ ಆಧಾರದ ಮೇಲೆ ತಿಳಿಸುವಂಥ ಭವಿಷ್ಯಕ್ಕೆ ಸಂಬಂಧಿಸಿದ್ದಲ್ಲ. ಇದು ಮನುಸ್ಮೃತಿಯಲ್ಲಿ ಮಾನವನ ಭವಿಷ್ಯದಲ್ಲಿನ ಜೀವನ ಭವಿಷ್ಯಕ್ಕೆ ಸಂಬಂಧಪಟ್ಟಂಥ ಹಲವಾರು ಕ್ರಮಗಳು ಇವುಗಳನ್ನು ಆಧರಿಸಿರುವುದರಿಂದ ಇದನ್ನು ಭವಿಷ್ಯ ಪುರಾಣ ಅಂತ ಕರೆದಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಬ್ರಾಹ್ಮಣರು ಆಚರಿಸಲೇಬೇಕಾಗಿರ್ತಕ್ಕಂಥ ಹಲವಾರು ಕರ್ಮಗಳನ್ನು, ಧಾರ್ಮಿಕ ಕ್ರಿಯೆಗಳನ್ನು ಮತ್ತು ಹಬ್ಬ ಹರಿದಿನಗಳನ್ನು ವಿಶೇಷವಾಗಿ ಅವುಗಳನ್ನು ಹೆಚ್ಚಿಗೆ ಹೇಗೆ ಮಾಡಬೇಕು, ಯಾವ ರೀತಿಯಲ್ಲಿ ಧರ್ಮಾಚರಣೆ ಇರಬೇಕು, ಅದರಿಂದ ಸಮಾಜದ ಇತರ ವರ್ಣಗಳಿಗೆ ಹೇಗೆ ಉಪಯೋಗ ಆಗುತ್ತೆ ಅನ್ನುವಂಥ ಮಾಹಿತಿಯನ್ನೆಲ್ಲ ಇದರಲ್ಲಿ ವಿಶದವಾಗಿ ತಿಳಿಸಿದ್ದಾರೆ. ಬ್ರಾಹ್ಮಣರೇ ನಿರ್ವಹಿಸಬೇಕಾಗಿರ್ತಕ್ಕಂಥ ಈ ಧಾರ್ಮಿಕ ವಿಧಿಗಳು ಮತ್ತು ವೈದಿಕ ಕರ್ಮಗಳು ಇವುಗಳನ್ನು ಕುರಿತಾದಂಥ ಮಾಹಿತಿ, ಹಬ್ಬ ಹರಿದಿನಗಳಿಗೆ ಸಂಬಂಧಪಟ್ಟಂಥ ಮಾಹಿತಿ, ವಿಶೇಷವಾಗಿ ಈ ನಾಗರ ಪಂಚಮಿಯ ಮಾಹಿತಿ ಮತ್ತು ಸರ್ಪಗಳಿಗೆ ಸಂಬಂಧಪಟ್ಟಂಥ ಮಾಹಿತಿ, ಅವುಗಳಿಗೆ ಸಂಬಂಧಪಟ್ಟಂಥ ಕಥೆ ಇತ್ಯಾದಿಗಳೆಲ್ಲ ಈ ಪುರಾಣದಲ್ಲಿ ವಿಶದಪಡಿಸಲಾಗಿದೆ. ಮತ್ತು ಇದರಲ್ಲಿ ಜರಾತುಷ್ಟ್ರ ಅಂತಕ್ಕಂಥ ಒಂದು ಮತ ಇತ್ತು. ಜೈನ ಬೌದ್ಧ ಧರ್ಮಗಳಿಗಿಂತ ಪೂರ್ವದಲ್ಲೇ ಈ ಜರಾತುಷ್ಟ್ರ ಅಂತಕ್ಕಂಥ ಒಂದು ಧರ್ಮ ಇತ್ತು, ಒಂದು ಮತ. ಆ ಮತಾವಲಂಬನೆಗಳು ಹೇಗೆ ಅಗ್ನಿಗೆ ಸಂಬಂಧಪಟ್ಟಂಥ ಮತ್ತು ಸೂರ್ಯದೇವನಿಗೆ ಸಂಬಂಧಪಟ್ಟಂಥ ಆರಾಧನೆಯನ್ನು ಹೇಗೆ ಮಾಡ್ತಾ ಇದ್ರು ಅನ್ನುವಂಥ ಮಾಹಿತಿಯನ್ನು ಈ ಪುರಾಣದಲ್ಲಿ ಅಡಗಿಸಿದ್ದಾರೆ. ಮತ್ತು ಈ ಭವಿಷ್ಯ ಪುರಾಣದಲ್ಲಿ ಭಗವಂತನ ಬಾಯಿಂದ, ತೋಳುಗಳಿಂದ, ತೊಡೆಗಳಿಂದ ಮತ್ತು ಪಾದಗಳಿಂದ 4 ವರ್ಣಗಳು ಸೃಷ್ಟಿಯಾಯಿತು ಅನ್ನುವಂಥ ಮಾಹಿತಿ ಇದೆ. ಬ್ರಾಹ್ಮಣೋಸ್ಯ ಮುಖಮಾಸೀತ್ ಬಾಹೂರಾಜನ್ಯಕೃತಃ ಊರೂ ತದಸ್ಯ ಯದ್ವೈ ಪದ್ಭ್ಯಾಂ ಶೂದ್ರೋ ಅಜಾಯತ. ಮನುಷ್ಯನ ಗುಣ ಮತ್ತು ಕರ್ಮಗಳು, ಅವನು ಮಾಡ್ತಕ್ಕಂಥ ವ್ಯವಹಾರ ಕ್ರಿಯೆಗಳು ಮತ್ತು ಅವನ ವೃತ್ತಿ ಹಾಗೂ ಅವನ ಗುಣ, ಇವುಗಳನ್ನು ಆಧರಿಸಿ ನಾಲ್ಕು ವರ್ಣಗಳು, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಈ ವರ್ಣಗಳ ಸೃಷ್ಟಿ ಹೇಗಾಯಿತು ಅನ್ನುವಂಥ ಮಾಹಿತಿಯನ್ನು ಇದರಲ್ಲಿ ವಿಶದಪಡಿಸಿದ್ದಾರೆ. ಹಾಗೂ ಈ ಪುರಾಣ ಆಪಸ್ತಂಭ ಸೂತ್ರಕ್ಕೆ ಅನುಸಾರವಾಗಿ, ಆಪಸ್ತಂಭ ಸೂತ್ರ ಅಂತಕ್ಕಂಥದ್ದು ಮನುಷ್ಯನ ಒಂದು ಬೆಳವಣಿಗೆಯಲ್ಲಿ ಅನುಸರಿಸುವಂಥ ಒಂದು ವಿಧಾನ ಆಪಸ್ತಂಭ. ಕೆಲವು ಸೂತ್ರಗಳಿರುತ್ತೆ ಮಾನವ ಧರ್ಮಕ್ಕೆ, ಅದರಲ್ಲಿ ಈ ಆಪಸ್ತಂಭ ಸೂತ್ರ ಅನ್ನುವಂಥದ್ದು ಒಂದು. ಅದಕ್ಕನುಗುಣವಾಗಿ ಈ ಪುರಾಣವನ್ನು ಹೆಚ್ಚಿಗೆ ನೀಡಲಾಗಿದೆ. ಹಾಗೂ ಈ ಭವಿಷ್ಯ ಪುರಾಣದಲ್ಲಿ ನಾಲ್ಕು ಮುಖ್ಯವಾದಂಥ ಪರ್ವಣಗಳು ಇದ್ದಾವೆ. ಪರ್ವಣಗಳು ಅಂದರೆ ವಿಭಾಗಗಳು ಅಂತ ನಾವು ತಿಳಿಬೋದು. ನಾಲ್ಕು ವಿಭಾಗಗಳು: ಬ್ರಹ್ಮ ಪರ್ವಣ, ಮಧ್ಯಮ ಪರ್ವಣ, ಪ್ರತಿಸರ್ಗ ಪರ್ವಣ ಮತ್ತು ಉತ್ತರ ಪರ್ವಣ. ಹೀಗೆ ಈ ನಾಲ್ಕು ವಿಭಾಗಗಳಿವೆ. ಒಂದೊಂದು ಪರ್ವಣದಲ್ಲಿ ಒಂದಷ್ಟು ಮಾಹಿತಿಯನ್ನು ಇದರಲ್ಲಿ ನಿರೂಪಿಸಿರುವಂಥದ್ದು ಕಂಡುಬರುತ್ತೆ. ಒಟ್ಟಾರೆಯಾಗಿ ನಾವು ಆಚರಿಸುವಂಥ ಆರಾಧನೆಗಳು, ವಿಶೇಷವಾಗಿ ಸೂರ್ಯಾರಾಧನೆ ಮತ್ತು ಅಗ್ನಿಗೆ ಸಂಬಂಧಿಸಿದಂಥ ಆರಾಧನೆ, ಇವುಗಳಿಗೆ ಹೆಚ್ಚು ಮಹತ್ವವನ್ನು ಕೊಟ್ಟಿರ್ತಕ್ಕಂಥ ಈ ಪುರಾಣ ನಮಗೆ ಹಲವಾರು ಮಾಹಿತಿಗಳನ್ನು, ಹಲವಾರು ನಾವು ಆಚರಿಸುವಂಥ ವ್ರತವಿಧಾನಗಳನ್ನು ತಿಳಿಸಿದೆ. ನಾವೆಲ್ಲ ಇವಾಗ ಏನು ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡ್ತೀವಿ, ಅದು ಕಂಡು ಬಂದಿರತಕ್ಕಂಥದ್ದು ಈ ಭವಿಷ್ಯ ಪುರಾಣದಲ್ಲೇನೆ. ಭವಿಷ್ಯ ಪುರಾಣದ ಪ್ರಕಾರವೇ ನಡೆಯುವಂಥ ಒಂದು ಕಥೆ ಸತ್ಯನಾರಾಯಣ ಸ್ವಾಮಿಯ ಕಥೆಯಾಗಿದೆ. ಇಂಥ ಈ ಮಾಹಿತಿಗಳನ್ನು ನಾವು ಅನುಸರಿಸುವುದರ ಮೂಲಕ ಈ ಭವಿಷ್ಯ ಪುರಾಣದಲ್ಲಿನ ಹಲವಾರು ವಿಷಯಗಳನ್ನು ಸಂಗ್ರಹಿಸಬಹುದಾಗಿದೆ. ಆದ್ದರಿಂದ ತಾವುಗಳೆಲ್ಲ ಈ ಮಾಹಿತಿಯನ್ನು ಅಧ್ಯಯನ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ, ನನ್ನ ಈ ಮಾಹಿತಿಗಳನ್ನು ಹಂಚಿಕೊಳ್ಳುವಂತಹ ಈ ಒಂದು ಕ್ರಿಯೆಗೆ ತಾವೆಲ್ಲ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ, ಈ Parathpara ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ಮತ್ತು ಕಾಮೆಂಟ್ ಮಾಡೋದ್ರ ಮೂಲಕ ಇದಕ್ಕೆ ಸಹಕರಿಸಿ ಇನ್ನಷ್ಟು ಮಾಹಿತಿಗಳನ್ನು, ಮುಂದಿನ ಇನ್ನೂ ಹಲವಾರು ಪುರಾಣಗಳನ್ನು ನಾನು ತಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ತಾವೆಲ್ಲ ಸಹಕಾರ ನೀಡಬೇಕು ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.